ನಾನು 3 ವರ್ಷ ಬರ್ಸ್ಕೊಂಡು ನನ್ಕ ಇನ್ನ 3 ವರ್ಷಕ್ಕೆ ಸಮೇತ 14,000 ಬಡ್ಡಿ ತಗೊಂತೀನಿ.
ಬುಕ್ ಎಲ್ಲ.
ಇದು ಯಾವ್ದು ನ್ಯಾಯ?
ಅಲ್ಲ.
ಈಗ 2 ವರ್ಷಕ್ಕೆ 14 14 28,000 ಬಡ್ಡಿ ಬೀಳುತ್ತೆ.
ಹೌದು.
ಈಗ ಒಂದು ವರ್ಷ ಆಗಿ 2 ತಿಂಗಳೇನು ಆಗಿದೆ.
ಹಾಂ.
ಈಗ 22,000 ಬಡ್ಡಿ ಹೋಗೈತೆ.
ಹಾಂ.
ಈಗ ಇನ್ನು 8 ತಿಂಗಳಿಗೆ ಇನ್ನು 6,000 ಬಡ್ಡಿ ಇದೆ, ಅಷ್ಟೇ ಬಡ್ಡಿ ಹೋಗೋದು, ಹೆಚ್ಚು ಹೋಗಲ್ಲ ಅಂತ ಹೇಳ್ತಿದ್ದೀನಿ.
ಅಷ್ಟೇ ಹೋಗೋದಣ್ಣ.
ಅಲ್ಲ ಅಲ್ಲಣ್ಣ,
ಇವ್ರು ಏನು ಕೇಳ್ತಿದ್ದಾರೆ, ನಮ್ದು ಒಂದು ವರ್ಷ ಆಗೈತಲ್ಲ, ಒಂದು ವರ್ಷಕ್ಕೆ 14,000 ರೂಪಾಯಿ ಬಡ್ಡಿ ಹೋಗ್ಬೇಕಾಗಿತ್ತು.
ಆ ಸಿಸ್ಟಮ್ ಆ ರೀತಿ ಕೇಳ್ತಾರೆ.
ಹಾಂ, ಆ ಥರ ಕೇಳ್ತಾರೆ. ಆ ರೀತಿ ಬರಲ್ಲಣ್ಣ ಅಂತ ನಾನು ಹೇಳ್ತಿರೋದು.
ಆಯ್ತಪ್ಪ, ನೀನು ಹಂಗೆ ತಗೋಬೇಡಲ್ಲ ತಡಿ ಅಣ್ಣ.
ಒಟ್ಟು ಟೋಟ್ಲ್. ಹ್ಞೂ.
ನನಗೆ ಆಗಿರ್ತಕ್ಕಂಥದ್ದು ಅನ್ಯಾಯ. ನನಗೆ ಒಂದು ವರ್ಷಕ್ಕೆ ನಾನು 2 ವರ್ಷಕ್ಕೆ ಬರ್ಸ್ಕೊಂಡಿನಲ್ಲ, 2022ರಲ್ಲಿ ತಗೊಂಡಿರ್ತಕ್ಕಂಥ ಸಾಲಕ್ಕೆ ನೀನು ಆ ಮೊಬೈಲ್ ಮಾಡ್ತಿದ್ಯಾ?
ಹ್ಞೂ.
ಮಾಡಿ.
ನೋಡಿ, ಯಾರು ನೋಡು, ಕಟ್ ಮಾಡತ್ಲಾಗ.
ಕಿರಣ.
ಹಾಂ.
ಕಿರಣ.
ಸರಿ, ಫ್ಲೈಟ್ ಮುಡಿಗೆ ಹಾಕ. ಅಭಿ ಸಂಘದವ್ರು ಬಂದ್ರೆ ಮಾತಾಡ್ತೀನಿ ಅಂತ ಹೇಳು.
ಬಿಡಿ ಬಿಡಿ, ಅದನ್ನ ಬಿಡಿ. ಮಾತಾಡಿ.
ಹ್ಞೂ.
ಎತ್ತು ಮಾತು.
ಹಾಂ, ಎತ್ತಿಯಾ? ಹಲೋ.
ಕಟ್ ಮಾಡಿದೆ ಬಿಡು.
ಹೇಳ, ನಂದು 2022ರ ಸಾಲ ತಗೊಂಡಿದ್ದೀನಿ, 2024ರ ಸಾಲ ತಗೊಂಡಿದ್ದೀನಿ. ಅಂದರೆ 2 ವರ್ಷಕ್ಕಿಂತ ಒಳಗೆ ತಗೊಂಡಿದ್ದೀನಿ ನಾನು. 2 ವರ್ಷದ ಮೇಲೆ ಒಂದಿನ ಲೇಟಾಗಿ ತಗೊಂಡ್ರು ಕೂಡ ನನಗೆ 2 ವರ್ಷದ ಬಡ್ಡಿ ಹಾಕ್ರಿ. 28,000 ಬಡ್ಡಿ ನಾನು ಕಟ್ಟಕ್ಕೆ ರೆಡಿ. 2 ವರ್ಷ ಒಳಗೆ ನಾನು ಸಾಲ ರಿನ್ಯೂವಲ್ ತಗೊಂಡ್ರೆ ನನಗೆ ಎಷ್ಟಾಗ್ಬೇಕು ಬಡ್ಡಿ?
ಅಲ್ಲ, ಅದು ಅವಧಿಗೆ ನೀವೇನು ಅವಧಿಗೆ ಅಂತ ಬರ್ಸಿದ್ದೀರಾ, ಅದ್ರ ಪ್ರಕಾರನೇ ಅವರು
ಅಣ್ಣ, ವರ್ಷಕ್ಕೆ 14,000 ಬಡ್ಡಿ, 1 ಲಕ್ಷ 2 ಲಕ್ಷಕ್ಕೆ 14,000 ಬಡ್ಡಿ, ನೆಕ್ಸ್ಟ್ ವರ್ಷಕ್ಕೂ 14,000 ಬಡ್ಡಿ. ಇನ್ನು ನಂದು 2 ವರ್ಷಕ್ಕೆ 23 ತಿಂಗಳು, 24 ತಿಂಗಳಾದ್ರೆ ನೀನು 28,000 ತಗ, ನಾನು ಒಪ್ಪಿಗೆ ಅಂತ. ನಾವು ನೀನು ಕಟ್ ಇಂಟ್ರೆಸ್ಟ್ ಅಂತಿರೋದು, ಪ್ಲಾಟ್ ಇಂಟ್ರೆಸ್ಟ್ ತಗೊಂತಿರೋದು ಹಂಗೆ ತಗೊಳ್ರಿ, ನಾನು ಬೇಡ ಅಂತ ಹೇಳ್ತಿಲ್ಲ.
ಜಾಸ್ತಿ ಹೆಂಗಾಗಿದೆ ಬಿಡು.
ನಮ್ಮ ಕೈಲಾದ್ರೆ ನಮ್ಮ ಮನೆ ಬರೋದು ನಾವು ತಗೊಂತೀವಿ, ಇಲ್ಲ ಇನ್ನೊಂದು ಮಾಡ್ತೀವಿ ಅಂತ. ನೀನು 33,269 ರೂಪಾಯಿ ಹೆಂಗೆ ತಗೊಂಡೆ ನೀನು?
33,000 ಅದು ಹೆಂಗಾಗುತ್ತೆ ಬಿಡಿ.
ಅದು ನೋಡಿಲ್ಲ ನಾನು ಬುಕ್ಸು.
ಬುಕ್ಸಲ್ಲಿ.
ಅದು ನೋಡಿ.
ಅಣ್ಣ, ಬುಕ್ಸ್ ತೋರಿಸ್ತಣ, ಪ್ರೂಫ್ ಇಲ್ಲ ನಾನು ಯಾವುದು ಮಾತಾಡಲ್ಲ.
ಈಗ ಆಯ್ತು, ಈಗ ನಾನು ಆ ಬುಕ್ಸ್ ತಗೋ.
ನಾನು ನನಗೊಬ್ಬನಿಗಿಂತಲ್ಲ, ಇಡೀ ನಮ್ಮ ರಾಜ್ಯದಲ್ಲಿ ನಮ್ಮ ಊರಲ್ಲೇ ಹಿಂಗಾಗಿದೆ.
ಇಲ್ಲ ಇಲ್ಲ ಅಣ್ಣ, ಈಗ ನೋಡ್ರಿ, ನಿಮ್ಮ ಬುಕ್ ತಗೊಳ್ರಿ. ಬುಕ್ ತಗೊಂಡು ಈಗ ಹ್ಞೂ ಹ್ಞೂ
ಅಲ್ಲ, ಅಷ್ಟು ಯಾಕೆ ಹೋಗೋಣ, ಇದ್ರಲ್ಲೇ ತೋರಿಸ್ತೀನಿ ತಗೋಣ. ಇದರಲ್ಲೇ ನಾನು ಎಂತಿದ್ದು ಈಗ 80 ವಾರ ಕಟ್ಟಿ ನಾನು ಸರಸ್ವತಿದು.
ಬಾಯ್ಲಿ ಹತ್ರ ಹಾಕಿ, ಹತ್ರ ಹಾಕಿ ನೋಡೋದು ಕರೆಕ್ಟಾಗಿ ಇದೆ.
ಸರಸ್ವತಿ ಅಣ್ಣ, 80 ವಾರ ಕಟ್ಟಿನಿ. ಇನ್ನು ಎಷ್ಟು ತೋರ್ಸತ್ತೆ ಸಾಲ ಇಲ್ಲಿ? ಇಲ್ಲ ಲಾಸ್ಟೆಲ್ಲ ಬರ್ತಿರೋದು ನೀನು ಇವಾಗ ಹಚ್ಚಿರೋದ ನೀನು?
ಇನ್ನೊಂದು ಇರ್ಬೇಕು ನೋಡೋಣ.
ಇಲ್ಲ, ಇವಾಗ ಹಚ್ಚಿದ್ರೆ ಒಬ್ಬೊಬ್ರು ಇಬ್ಬರು ಕಟ್ಟಿದ್ರೆ ನಾನು
ಅಂದರೆ ಒಂದು ಎರಡು ಮೂರು ವಾರದ್ದು ಬಂದಿರೋದಕ್ಕೆಲ್ಲ ಮೋಸ್ಟ್ಲಿ.
ಕಣ್ಣು ಕಾಣಿಸುತ್ತೆ ಬಿಡು, ಈಗ ಕತ್ಲಾಗಿದೆ.
ಬಿಡು, ಹೇಳ್ತಾ.
ಹ್ಞೂ.
ಹ್ಞೂ ಮಾಡ್ಕ. ಅಲ್ಲ, ನಮ್ಮ ಹೆಣ್ಮಕ್ಳು
ಏ, ನಾನು ವಿಡಿಯೋ ಮಾಡಿಲ್ಲ.
ಅಲ್ಲ, ನಿಲ್ಸಿರೋದು ಇಲ್ಲಿಗೆ, ಇಲ್ಲಿಗಲ್ಲ ಸರಸ್ವತಿ ಇಲ್ಲಿಗೆ ಲಾಸ್ಟು. ಎಷ್ಟೇ ತಿಂಗಳು ಹಾಕಿದ್ದು? 13 ಮೂರನೇ ತಿಂಗಳು ಇಲ್ಲಿಗೆ ಲಾಸ್ಟ್ ಮಾಡೀನಿ.
3 ತಿಂಗಳು.
ಹ್ಞೂ, ಇಲ್ಲಿ ಎಷ್ಟಾಯ್ತು? ಒಂದು ವಾರ ಕಟ್ಟಿಲ್ಲ, ಇಲ್ಲಿಗೆ ಬಂದ ತನಕ. ಇಲ್ಲಿ ಎಷ್ಟೈತೆ ಸಾಲ? 1,45,262 ರೂಪಾಯಿ. ಇಷ್ಟು ಸಾಲ ಇಲ್ಲ ಐತೆ ಅಂತ ತೋರ್ಸೋದಣ್ಣ. ನಾನು ಕಟ್ಟಿರೋ ಅಮೌಂಟು 80 ವಾರಕ್ಕೆ ಎಷ್ಟಾಗ್ತಿಲ್ಲ ಲೆಕ್ಕ ಹಾಕ್ರಿ. 8 ಮೂರಲೆ 24. ನಾನು ಪ್ರತಿ ವಾರ 3-3 ಸಾವಿರ.
ಅದು ಇದನ್ನು ಮಾಡಿ.
8 ಮೂರಲೆ 24, 2,40,000.
ಕ್ಯಾನ್ಸಲ್ ಮಾಡಿ. ಬೇಡ ಸರ್, ಎಲ್ಲ ಕ್ಲಿಯರ್ ಆಗಿದೆ.
ಹ್ಞೂ.
2,20,000 ಎಷ್ಟಿದೆ?
ಹ್ಞೂ.
2,20,000 ಎಷ್ಟಿದೆ?
ಏನು?
2,02,000, 2,20,000.
ಅಲ್ಲ,
2,02,000 ಇದೆ.
2,000.
2,02,083 ರೂಪಾಯಿ.
ಇಷ್ಟು ಅಮೌಂಟ್ ಇನ್ ಟೋಟಲ್ ಅಮೌಂಟ್ ಕಟ್ಟಿರೋದು.
ಹ್ಞೂ.
ಇದರಲ್ಲಿ 47,351 ಬಡ್ಡಿ ಹೋಗುತ್ತೆ.
ಅಲ್ಲ ಸ್ವಾಮಿ, ನೀನು ಈ ಬುಕ್ದಲ್ಲಿ ತೋರ್ಸೋದಲ್ಲ, ನಾ ಇಲ್ಲಿ ಕಟ್ತಕ್ಕಂಥದ್ದು 3-3 ಸಾವಿರ.
ಅಣ್ಣ, ಇದೇ ಕಾಲಮ್ ನೋಡ್ಬೇಕು ನಾವು.
ನಾವು ಇದೇ ಕಾಲಮ್ ಯಾಕೆ ನೋಡ್ಬೇಕ್ರಿ?
ಅಲ್ಲ, ಕರೆಕ್ಟ್ ಐತಲ್ಲ ಅದು.
ನಾವಿಲ್ಲಿ ಈ ಬುಕ್ ನಿಡವಳಿ ಬುಕ್ದಲ್ಲಿ ನೋಡಿ, ಇಲ್ಲಿ 3,000 ಕಟ್ತಾನಲ್ಲ, 80 ವಾರ 8 3 24, ಆ ದುಡ್ಡು ಬೇಕು ನನಗೆ.
ಇಲ್ಲ ಐತೆ. ಬಡ್ಡಿ ಹೋಗುತ್ತಲ್ಲ, ಬಡ್ಡಿ ಹೋಗಲ್ಲ.
ಬಟ್ ಅದ್ರಲ್ಲಿ ಐತಲ್ಲ, ಬಡ್ಡಿ ಇಷ್ಟು ಹೋಗತ್ತೆ ನಂದು. ಇನ್ನು ಎಕ್ಸ್ಟ್ರಾ ದುಡ್ಡು ಅಲ್ಲಿಗೆ ಹೋದ್ವು.
ಇಲ್ಲ ತಡಿ, ಅದನ್ನು ಕ್ಲಿಯರ್ ಹೇಳ್ತಾನೆ ತಡಿ.
ನೀನು ಇಷ್ಟು ಸಾಲ, ಅಷ್ಟು ಸಾಲಕ್ಕೆ ಹೋಗೈತಲ್ಲ, ಬರೀ 2 ಲಕ್ಷ ಹೋದ್ರೆ ಇನ್ನು 40,000 ನಾನು ಯಾಕೆ ಕೊಡ್ಬೇಕಲ್ಲ ನನಗೆ?
ಅಲ್ಲ, ಅದನ್ನು ಲೆಕ್ಕ ಲೆಕ್ಕ ಹೇಳ್ತಾನೆ ಅವ್ರದ್ದು. ಅದು ಏನು ಬಡ್ಡಿ
ನಾನು ಕಟ್ಟಿರ್ತಕ್ಕಂಥದ್ದು 2,40,000. ಆ 40,000 ಎಲ್ಲಿಗೆ ಹೋದ ಒಂದು ಬೇಕಲ್ಲ ನನಗೆ. ಅದೊಂದು ಸಾವಿರದ್ದು ಯಾವುದೋ ಆರೋಗ್ಯ ರಕ್ಷಾ ಕಾರ್ಡ್ ಅಂತ ಹೇಳ್ತಾರೆ. ನಾನು ಯಾವಾಗ ಹೇಳ್ದೆ 1,000 ರೂಪಾಯಿ ಕಾರ್ಡ್ ಮಾಡ್ಸಂತಂದು ಇವ್ರಿಗೆ?
ಆರೋಗ್ಯ ರಕ್ಷೆ ಕಾರ್ಡ್ ಕೊಡ್ತಾರೆ, ಅದೆಲ್ಲಿ ಹೋಗಲ್ಲ, ಬರ್ತದೆ.
ಬೇಕಾಗಿಲ್ಲ ಅಣ್ಣ, ಅದು ಕ್ಲೇಮ್ ಆಗಲ್ಲ, ಬೇಕಾಗಿಲ್ಲ ಅದು.
ಕ್ಲೈಮ್ ಆಗಲ್ಲ. ನಾವು ಬಸವೇಶ್ವರ ಹಾಸ್ಪಿಟ್ಲಿಗೆ ಹೋಗಿ ಕ್ಲೈಮ್ ಮಾಡ್ಸೋಕೆ ನೋಡಿದ್ವಿ, ಆಗಲಿಲ್ಲ.
ಯಾಕೆ ಆಗೋದಿಲ್ಲ
ಆಗೋದಿಲ್ಲಪ್ಪ.
ಆಗಲ್ಲ ಅಂತ ಹೇಳಿದ್ರಲ್ಲ, ಇಲ್ಲಿ ಬಂದೆಲ್ಲ ರಿಸಿಪ್ಟ್ ಕೊಟ್ವಿ, ಒಂದನ್ನ ದುಡ್ಡನ್ನ ಬಂದ್ವಾ? ಯಾವ ಬಂದಿಲ್ಲ.
ಅಂದರೆ ಟೈಮ್ ಸರಿ ನೀವು ಅದನ್ನು ಈಗ
ಅಲ್ಲ, ಟೈಮ್ ಸರಿಗಂತಲ್ಲ, ಅಂದರೆ ಪೇಷಂಟ್ ಅಲ್ಲಿ ಹೋಗ್ತಿದ್ದ ಪ್ರತಿ ಬಿಲ್ ಹಂಗೆ ಕಳಿಸ್ತಾನೆ ಇರ್ಬೇಕಾ?
ಎಷ್ಟು ಕೊಡ್ತೀರಣ್ಣ ಕೊಡೋದು?
ವಾಟ್ಸಪ್ಪಿಗೆ
ಅಂದ್ರಲ್ಲ ಇಲ್ಲ ಸರ್,
ಒಮ್ಮೊಮ್ಮೆ ಅಂದ್ರೆ 10,000 ಕೊಡ್ತೀವಿ.
ಹಾಕ್ತಾನೆ ಇರ್ಬೇಕಾ?
10,000ಕ್ಕೆ ನಾವು ಪ್ರಾಣ ಕಳ್ಕೊಬೇಕಾ ನಾವು?
12-13 ಸಾವಿರ ರೂಪಾಯಿ ಬರುತ್ತೆ ಪ್ರಾಣ ಕಳ್ಕೊಳ.
ಅಲ್ಲ, 20,000 ಬರ್ತೇವೆ ಅನ್ಕೊ,
ಈಗ
ಅಲ್ಲ, 2 ಲಕ್ಷ ತಗೊಂಡು ಕ್ಲೈಮ್ ಅಂತ ಹೇಳ್ತೀರಾ?
20,000 ನಾವು ಪ್ರಾಣ ಕಳ್ಕೊಬೇಕಾ ಅಲ್ಲಿ? ಅಲ್ಲಿ ಕ್ಲೈಮ್ ತಗೊಂಡ ನಾವು ಇಲ್ಲಿ ಬಂದು ಅಪ್ಡೇಟ್ ಮಾಡ್ಬೇಕಾ?
ಅಲ್ಲಲ್ಲ, ಅದು ಇರೋದು ಪಾಲಿಸಿ ಹಂಗೆ ಅಷ್ಟೇ ಅದು.
ಅಲ್ಲ, ನೀವು ಇಲ್ಲಿ ಪಾಲಿಸಿ ಕೊಡ್ತೀರಿ.
ಅದನ್ನ ಯಾಕೆ ಮಾಡ್ತೀರಿ? ಹೇಳ್ಬೋದಲ್ಲ, ಹಿಂಗೆ ಐತ್ ನೋಡಪ್ಪ ಅಂತ ರೂಲ್ಸ್ ಹೇಳಿ ಪಾಲಿಸಿ ಮಾಡ್ಬೋದಲ್ಲ.
ಅಲ್ಲ, ನೀವು ಅದನ್ನ ಹೇಳ್ಬೇಕು. ಹೇಳಿದಾರೆ ಯಾರು?
ಅಲ್ಲ ಸರ್,
ಯಾರು ಹೇಳಿಲ್ಲ.
ಹೇಳಿಲ್ಲ ಗುರುವೇ?
ಸರ್
ಬರುತ್ತೆ, ಕ್ಲೈಮ್ ಬರುತ್ತೆ ಅಂತ ಹೇಳಿದಾರೆ. ಎಲ್ಲಿ ಬರ್ತಂತ ಇಂಥ ಆಸ್ಪತ್ರೆ?
ಹೇಳಿಲ್ವಾ?
ಹೇಳಿದ್ದಾರೆ, ತಗೊಂಡು ಕೊಡ್ರಿ ಅಂತ ನಾನು ಹೇಳಿದ್ದೀನಿ.
ಅಲ್ಲಲ್ಲಲ್ಲ, ಇಲ್ಲ, ಅಲ್ಲ, ನೀವು ಹೇಳಿದಿರ ಅಲ್ಲ, ಇಲ್ಲಿ ಹೇಳಿದಿರಿ ನೀವು ಕ್ಲೈಮ್ ಬರುತ್ತಂತ.
ಬಾ ಬಾ
ಎಲ್ಲಿ ಬೇಕಾರೆ ಅಲ್ಲೋಗಿ ಕೇಳಿದ್ರೆ ಕ್ಲೈಮ್ ಬರಲ್ಲ ಅಂತ ಹೇಳ್ತಿದಾರೆ ಅಲ್ಲಿ ಹಾಸ್ಪಿಟ್ಲಾಗ ಎಲ್ಲ.
ಯಾರು? ಹಾಸ್ಪಿಟಲ್
ಅದಕ್ಕೆಲ್ಲ ಅಡ್ಡಾಡಿರೋದೇ ನಾನೇ. ಅಡ್ಡಾಡಿ ಅಡ್ಡಾಡಿ ಸಾಕಾಗ್ಬಿಟ್ಟತೆ.
ಈಗ ನೀವು ಆಫೀಸಿಗೆ ಬಂದು ಕೊಡ್ಬೇಕು ಡಾಕ್ಯುಮೆಂಟ್.
ಈ ಧರ್ಮಸ್ಥಳದಿಂದ ಅಡ್ಡಾಡಿ ಅಡ್ಡಾಡಿ ಸಾಕಾಗೈತೆ ಆಲ್ರೆಡಿ. ಕೊಡಲೇ ಇಲ್ಲ ದುಡ್ಡಲ್ಲಿ. ಬರಲ್ಲ ಅಂತ ಹೇಳಿದ್ರು.
ಈಗ ದಾಖಲಾತಿ
ಏನು ಕಟ್ಸ್ಕೊಂತಿದ್ದೀರ ಅದು ಹೆಲ್ತ್ ಇನ್ಸೂರೆನ್ಸ್ ಅಂತೇಳಿ?
ಅದೇ ಆರೋಗ್ಯ ರಕ್ಷೆ ಅಂತಂದ್ರೆ ಈಗ ಕೊಡ್ತಾರೆ ಗುರುವೇ, ಆಗಿದಾವೆ ಆಗಿದಾವೆ, ತೋರ್ಸೋಣ.
ಅಲ್ಲಿ ಕೊಡಂಗಿಲ್ಲಲ್ಲ. ಕೊಡಂಗಿಲ್ಲ ಅಂದ್ರೆ ಹೆಂಗೆ ಕಟ್ಸ್ಕೊಂಬೇಕು? ಆಗಿಲ್ಲ.
ಯಾರು ಆಗಿದಾವಣ? ಯಾರೋ ಒಬ್ಬರು
ಈಗ
ಎಲ್ಲಿ ಬಿಲ್ ತಗೊಂಬಂದು ಕೊಟ್ಟರು?
ನೂರಕ್ಕೊಬ್ರದ್ದಲ್ಲ,
ನಮ್ಮೂರಾಗ ಆಗಿದಾವೆ, ನಮ್ಮೂರಾಗ ಆಗಿದಾವೆ,
ಬಿಲ್ ತಗೊಂಬಂದು ಕೊಟ್ಟರು ಆಗಿದಾವೆ ಅಂತ ಹೇಳ್ತೀರಿ ನೀವು.
ನೂರಕ್ಕೊಬ್ರು ಬೇಕಾಗಿದಾವಣ
ಆಗಿದೆ ಆಗಿದೆ ಆಗಿದೆ.
ಇಲ್ಲ, ಹಾಗೇ ಇಲ್ಲ. ನಾನು ಅಡ್ಡಾಡ್ರಲ್ಲಿ
ಬೇಕು ನೀವು ಬಂದ್ರೆ ಪಾರ್ಟಿ
ಅಂಥವ್ ಸಮೇತ ಅಣ್ಣ ನಿನಗೆ ಅಂತ ಪ್ರೂಫ್ ಸಮೇತ ಕೊಡ್ತೀನಿ.
ಯಾವ ಒಂದು ತೋರಿಸಿದ್ರೆ ಆಗಲ್ಲ ಸರ್.
ಸಮೇತ ಕರ್ಕೊಂಡು, ಪಾರ್ಟಿ ಸಮೇತ ಕರ್ಕೊಂಡು
ಎಲ್ಲರದು ತೋರಿಸ್ಬೇಕು. ಯಾವುದೋ ಒಂದು ಹೇಳಿದ್ರೆ ಆಗಲ್ಲ.
ಆಗಿದೆ, ಭಾಳ ಆಗಿದಾವೆ.
ನಾನೇ ಹೇಳ್ತೀನಿ ಬೇಕಾದ್ರೆ, ನನಗೊಂದು ಇಷ್ಟು ಕೊಟ್ಟರು ನಾನೇ ಹೇಳ್ತೀನಿ, ನನಗೆ ಕ್ಲೈಮ್ ಆಗಿದೆ ನಂದು.
ಅದ್ರ ಬಗ್ಗೆ ಪ್ರಾಮಾಣಿಕವಾಗಿ ಭಾಳ ಆಗಿದಾವೆ.
ಅಣ್ಣ
ನಿಮ್ಮ ದಾಖಲಾತಿಗಳೆಲ್ಲ ಮಿಸ್ಟೇಕ್ ಆಗಿದ್ರೆ
ಪ್ರಾಮಾಣಿಕ ಯಾವೋ ಒಂದು ಆಗಿದಾವೆ ಹಂಗಷ್ಟೇ. ಎಲ್ಲೋ ಒಂದು ಹಾಸ್ಪಿಟ್ಲಾಗ ಆಗಿದಾವೆ.
ಅಣ್ಣ, ಆರೋಗ್ಯ ರಕ್ಷೆ ಬಿಟ್ಟಾಕಣ ಹೋಗ್ಲಿ.
ಪ್ರತಿ ಒಂದು ಹಾಸ್ಪಿಟ್ಲಾಗ ಕ್ಲೈಮ್ ಬರುತ್ತೆ ಅಂತ ಹೇಳ್ತೀರಿ.
ಆರೋಗ್ಯ ಲಕ್ಷದ್ದು ಬಿಟ್ಟಾಕಣ.
ಪ್ರತಿ ಹಾಸ್ಪಿಟ್ಲ್ ಅಲ್ಲ, ಅದಕ್ಕಂತ ಕೆಲವು ಹಾಸ್ಪಿಟ್ಲ್ ಓಪನ್ ಆಗಿದ್ದಾವೆ, ಅದಕ್ಕೆ ಮಾತ್ರ ಬರುತ್ತೆ.
ಸರಿ ಆಯ್ತು ಅಣ್ಣ, ನಮ್ಗೆ ಆಸ್ಪತ್ರೆಗೆ ಹೋಗೋಕ್ಕಾಗಿಲ್ಲ, ಕಾರ್ಡ್ ನಮ್ಗೆ ಬೇಕಾಗಿಲ್ಲ, ಇಲ್ಲಿ 1,000 ರೂಪಾಯಿ ಹೋಗೈತೆ, ಅದು ಹಾಳಾಗಿ ಹೋಗ್ತೈತೆ.
ಬ್ಯಾಡ ಅಂತಂದ್ರೆ ಕಟ್ಲೇಬೇಕಂತ ಹೇಳ್ತೀರಲ್ಲ.
ಅದು ರೆಸಿಪ್ಟ್ ಅನ್ನು ಕೊಡ್ಬೇಕು ತಾನೆ ನಿಮಗೆ? ಇಂಥ ಕಟ್ಟಿದ್ವು ಅಂತೇಳಿ ಆ ರೆಸಿಪ್ಟ್ ಕೊಡ್ಬೇಕಲ್ಲ ನಮಗೆ.
ಅಲ್ಲ, ಕಾರ್ಡ್ ಕೊಡ್ತಾರೆ, ಕಾರ್ಡ್ ಕೊಟ್ಟಿಲ್ವಾ?
ಆ ಕಾರ್ಡೆಲ್ಲ ಅಮೌಂಟನ್ನು ಇರಬೇಕಲ್ಲ. ನಿನ್ನ ಕಾರ್ಡ್ ಯಾವುದೋ ಒಂದು ಕಾರ್ಡ್ ಕೊಡ್ತೀವಿ, ಆ ಕಾರ್ಡ್ ಆ ಅಮೌಂಟ್ ಅದ್ರ ಕಟ್ಟಿರ್ತಕ್ಕಂಥ ರೆಸಿಪ್ಟು ಕಾರ್ಡ್ ಬೇಕು ನನಗೆ.
ಕಾರ್ಡ್ ಇಲ್ಲ, ಹಂಗೆ ಹಂಗೆ ಬರೋದಿಲ್ಲ ಅದು.
ನೀನು ಬಗ್ಗೆ ಬುಕ್ದಾಗ ಬರ್ಕೊಂಡೆ ಒಂದು ಕಾರ್ಡ್ ಕೊಟ್ರೆ ಆಗಲ್ಲ ಅಂತ ಅಣ್ಣ ನೋಡೋಣ, ಅಂಥ ಕಾರ್ಡು ನಾನು ಪ್ರಿಂಟ್ ಮಾಡಿ ಕೊಡ್ತೀನಿ.
ಕಾರ್ಡ್ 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 ನಿಮ್ಮ ಕಾರ್ಡ್ ವ್ಯಾಲ್ಯೂ ಏನೈತೆ ಕಾರ್ಡ್ ಕೊಡ್ತಾರೆ.
ನನಗೆ ಆ ಕಾರ್ಡಿಗೆ ರೆಸಿಪ್ಟ್ ಬೇಕು, ಇಂಥ ಕಂಪ್ನಿಗೆ ಇನ್ಸೂರೆನ್ಸ್ ಕಟ್ಟಿದೀವಿ ಅಂತಂದು ಅದಕ್ಕೆ ಅದ್ರದ್ದು ಬೇಕು ನನಗೆ. ಆರೋಗ್ಯ ರಕ್ಷೆ ಅದು
ಅಲ್ಲ, ಈಗಿನ ಟೈಮಾಗ ಈಗಿನ ಟೆಕ್ನಾಲಜಿ ಡೂಪ್ಲಿಕೇಟ್ ಮಾಡೋದು ಏನೂ ನಿಂತಿಲ್ಲ.
ಇಲ್ಲ, ಅದು ಬಿಟ್ಟಾಕಣ
ಎಲ್ಲ ಡೂಪ್ಲಿಕೇಟ್ ಆಗ್ತವೆ.
ಏನು ಅಲ್ಲ, ಅಲ್ಲ, ಬೇರೆ ಕಡೆ ಮಾಡ್ಬೋದು, ಇದ್ರಲ್ಲಿ ಆಗಲ್ಲ
ಅಲ್ಲ, ಏನು ಬೇಕಾದ್ರೂ ಡೂಪ್ಲಿಕೇಟ್ ಮಾಡ್ಬೋದು.
ಅಣ್ಣ. ಇದ್ರಲ್ಲಿ ಆಗ್ತಿರೋದಕ್ಕೆ ನಾವು
ಸ್ವಾಮಿ.
ಅಣ್ಣ,
ಕೇಳ್ತಿರೋದು, ಇಷ್ಟು ವರ್ಷ ನಾವು
ಹಂಗ
ಇನ್ನೊಂದು ಅಣ್ಣ, ಇಲ್ಲಿ
ಕೇಳಿಲ್ಲ.
ಸಾಧ್ಯವೇ ಇಲ್ಲ ಅದು.
ಒಂದು
ನೀವು ಅದನ್ನು ಬಿಟ್ಬಿಡಿ ಅದನ್ನ.
ಹ್ಞೂ
ಇಲ್ಲಿ ಸಾಲ ತಗೊಂಡಿದ್ದು 1 2
ಹ್ಞೂ ಅವತ್ತು ಲೆಕ್ಕ ಹಾಕಿದ್ದು ಬಾರಪ್ಪ, ನಾನು ಆತ ಲೆಕ್ಕ ಹಾಕಿದ್ವಿ.
ತಡಿ ತಡಿ ತಡಿ.
2 3
ಹ್ಞೂ
ನಾಲ್ಕು.
ಹಾಂ, ಅಲ್ಲಿ ಎಷ್ಟು ಬಂತು ನೋಡೋದು.
ನೋಡಿ, ಸ್ಟಾರ್ಟಿಂಗ್ ಕರೆಕ್ಟ್ ಆಯ್ತಾ ಇಲ್ಲಿ?
ಹ್ಞೂ ಹ್ಞೂ.
ಹ್ಞೂ, ಸರಸ್ವತಿ.
ಮೂರು ಸಾಲ ವಿಡ್ರಾ ಆಗಿರೋದು ಇದು.
ಹ್ಞೂ.
ವಿಡ್ರಾ ಆಗಿರೋದು, ವಿಡ್ರಾ ಆಗಿರೋ ಡೇಟ್.
ಕಟ್ಟಿರೋದು ಏನಾದರೂ ಇರ್ತಂಗೆ ನೋಡು.
ಸರಸ್ವತಿ ಇಲ್ಲ ನೋಡಿ, ಈ ಕಡೆ ಇಲ್ಲ ಸಾಲ.
ಹ್ಞೂ ಹ್ಞೂ.
ಸರಸ್ವತಿ ಇಲ್ಲ. ಈ ಕಡೆ ಹೊರಗಿತ್ತು.
ಎಲ್ಲಿ ವಿಡ್ರಾ ಆಗಿರೋದಣ್ಣ?
ಹ್ಞೂ.
ಎಲ್ಲಿ ವಿಡ್ರಾ ಆಗಿರೋದು?
ಅವತ್ತೇ.
ಇಲ್ಲಿಂದ ಒಂದು
ಇಲ್ಲೇನು ತಿದ್ದೇನೋ 3,000
3,000.
ಹ್ಞೂ
ಅಂತ ಇದ್ದಂಗೆ ಐತೆ ನೋಡು.
3,000 ಇದು
ಹ್ಞೂ.
ಹಾಂ,
ಒಂದು.
ಇದು ಹಿಂದೆ ಇಲ್ಲ ಇದ್ರಾಗ.
ಇಲ್ಲ.
ನೋಡು ಒಂದಿಟ್ಟು,
ಒಂದು.
ಹ್ಞೂ.
ನಿನಗೊಂದಿಟ್ಟು ಕ್ಲಾರಿಫೈ ಆಗಲಿ. ಹಾಂ, ಇಲ್ಲ ಅಲ್ಲೇನೋ.
ತಡಿ, ಇಲ್ಲಿ ಇಂಟ್ರ್ ಆಗಿರೋದು ಇಲ್ಲಿ ಸರಸ್ವತಿ. ಹ್ಞೂ, 3,000 ಇಲ್ಲ ಇಂಟ್ರ್ ಆಗೈತಲ್ಲಪ್ಪ.
3 ಲಕ್ಷ.
ಹಾಂ ಹಾಂ, 3 ಲಕ್ಷ ಇಂಟ್ರ್ ಆಗೈತಲ್ಲ. ಇದು 996 ಏನು? ಇದೊಂದು 1,000 ರೂಪಾಯಿ ಏನಿದು? ಇದಕ್ಕೆ ಸಾಲ ಕೊಟ್ಟಿರಲ್ಲ ನಮಗೆ, ಕಂತಾಕಿ ಕೊಟ್ಟಿರೋ ನೋಡೋಣ. ಇದು ಕಂತೈತೆ. ಮತ್ತಿನ್ನು ಟೋಕನ್ ಅಮೌಂಟ್ ಅಂತ ಹೇಳ್ಬೇಡ. ಟೋಕನ್ ಅಮೌಂಟ್ ಆದ್ರೆ ಅದು ಬೇರೆ ಇರುತ್ತೆ. ಟೋಕನ್ ಅಮೌಂಟ್ ಆದ್ರೆ ಕಂತು ಬರಲ್ಲ ಅದಕ್ಕೆ 1,000 ರೂಪಾಯಿಗೆ.